ವೀಕ್ಷಕರೇ, ಅನಿಲ್ ಕುಂಬ್ಳೆ ಅನಿಲ್ ಕುಂಬ್ಳೆ ಅವರ ಬಗ್ಗೆ ಹೊಸದಾಗಿ ಪರಿಚಯ ಮಾಡಬೇಕಾದ ಅಗತ್ಯವಿಲ್ಲದಂತ ಹೆಸರು. ಹೌದು, ಕೋಟ್ಯಾಂತರ ಅಭಿಮಾನಿಗಳಿರುವ ವಿಶ್ವ ಕ್ರಿಕೆಟ್ ಭೂಪಟದಲ್ಲಿ ಇವರಿಗೆ ಅತ್ಯುನ್ನತವಾದ ಸ್ಥಾನವಿದೆ. ಭಾರತೀಯ ಕ್ರಿಕೆಟ್ ತಂಡದಲ್ಲಿ ಆಟಗಾರನಾಗಿ, ನಾಯಕನಾಗಿ, ಮಾರ್ಗದರ್ಶಕನಾಗಿ, ಕೋಚ್ ಹಾಗೆ ಜೊತೆಗೆ ರಾಜ್ಯ ಕ್ರಿಕೆಟ್ ಸಂಸ್ಥೆಯ ಆಡಳಿತಗಾರನಾಗಿ, ಹೀಗೆ ಸರಿಸುಮಾರು ಎರಡೂವರೆ ದಶಕಗಳ ಕಾಲ ತನ್ನನ್ನು ತಾನು ಕ್ರಿಕೆಟ್ ಜಗತ್ತಿಗೆ ಪರಿಚಯಿಸಿಕೊಂಡ ಸ್ಪಿನ್ ಜಾದುಗಾರ ಮೊನ್ನೆ ಮತ್ತೆ ನೆನಪಾಗಿದ್ದಾರೆ. ಹೌದು, ಅನಿಲ್ ಕುಂಬ್ಳೆ ಮತ್ತೆ ನೆನಪಾಗಿದ್ದು ಫೆಬ್ರವರಿ ಏಳರಂದು. ಅನಿಲ್ ಕುಂಬ್ಳೆ ಅವರ ಪಾಲಿಗೆ ಅದು ಐತಿಹಾಸಿಕ ಹಾಗೂ ಮಹತ್ವದ ದಿನ. ಅದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಫೆಬ್ರವರಿ ಏಳರಂದು ಅನಿಲ್ ಕುಂಬ್ಳೆ ಟೆಸ್ಟ್ ಕ್ರಿಕೆಟ್ನಲ್ಲಿ ಒಂದೇ ಇನ್ನಿಂಗ್ಸ್ನಲ್ಲಿ ಹತ್ತು ವಿಕೆಟ್ ಕಿತ್ತು ಸಾಧನೆ ಮಾಡಿದ ಅಸಾಧಾರಣ ದಿನವದು. ಬನ್ನಿ, ಅನಿಲ್ ಕುಂಬ್ಳೆ ಅವರ ಬಗೆಗಿನ ಒಂದಿಷ್ಟು ಸ್ವಾರಸ್ಯಕರ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುವ ಪ್ರಯತ್ನ. ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ. ವೀಕ್ಷಕರೇ, ಅದು ಏಷ್ಯನ್ ಟೆಸ್ಟ್ ಚಾಂಪಿಯನ್ಶಿಪ್ ನ ಎರಡನೇ ಪಂದ್ಯವಾಗಿತ್ತು. ದೆಹಲಿಯ ಫಿರೋಜ್ ಶಾ ಕೋಟ್ಲಾ ಮೈದಾನದಲ್ಲಿ ಭಾರತ ತನ್ನ ಸಾಂಪ್ರದಾಯಿಕ ವೈರಿ ಪಾಕಿಸ್ತಾನದ ವಿರುದ್ಧ ಮುಖಾಮುಖಿಯಾಗಿತ್ತು. ಭಾರತ ಮೊದಲ ಟೆಸ್ಟ್ನಲ್ಲಿ ಸೋತ ಕಾರಣ ಸರಣಿಯನ್ನು ಸಮಬಲಗೊಳಿಸಲು ಈ ಪಂದ್ಯವನ್ನು ಗೆಲ್ಲಲೇಬೇಕಾದ ಒತ್ತಡದಲ್ಲಿತ್ತು. ಮೊದಲು ಬ್ಯಾಟಿಂಗ್ ಮಾಡಿದ ಭಾರತ ತಂಡ ಎರಡು ನೂರ ಐವತ್ತೆರಡು ರನ್ ಗಳಿಸಿ ನಂತರ ಎರಡನೇ ಇನ್ನಿಂಗ್ಸ್ನಲ್ಲಿ ಒಂಬತ್ತು ವಿಕೆಟ್ ನಷ್ಟಕ್ಕೆ ಮುನ್ನೂರ ಮೂವತ್ತೊಂಬತ್ತು ರನ್ ಗಳಿಸಿ ಇನ್ನಿಂಗ್ಸ್ ಅನ್ನು ಡಿಕ್ಲೇರ್ ಮಾಡಿಕೊಂಡಿತು. ಹಾಗಾಗಿ ದ್ವಿತೀಯ ಇನ್ನಿಂಗ್ಸ್ನಲ್ಲಿ ಪಾಕಿಸ್ತಾನಕ್ಕೆ ಗೆಲ್ಲಲು ನಾಲ್ಕುನೂರ ಇಪ್ಪತ್ತು ರನ್ಗಳ ಬೃಹತ್ ಗುರಿಯನ್ನು ಭಾರತ ನೀಡಿಯಾಗಿತ್ತು. ಪಾಕಿಸ್ತಾನದ ದ್ವಿತೀಯ ಇನ್ನಿಂಗ್ಸ್ನಲ್ಲಿ ಆರಂಭವಾದಾಗ ಮೊದಲ ವಿಕೆಟ್ಗೆ ಶಾಹಿದ್ ಅಫ್ರಿದಿ ಹಾಗೂ ಶಾಹಿದ್ ಅನ್ವರಿ ನೂರ ಒಂದು ರನ್ಗಳ ಜೊತೆಯಾಟ ನೀಡಿ ಭಾರತ ತಂಡಕ್ಕೆ ಆತಂಕ ಮೂಡಿಸಿದ್ದರು. ಆದರೆ ಅನಿಲ್ ಕುಂಬ್ಳೆ ಅವರ ಕಠಿಣ ಪರಿಶ್ರಮ, ಕೌಶಲ್ಯ, ಚಮತ್ಕಾರಿ ಬೌಲಿಂಗ್ನಿಂದಾಗಿ ಪಾಕಿಸ್ತಾನದ ಬ್ಯಾಟಿಂಗ್ ಪಡೆಯನ್ನು ಧ್ವಂಸ ಮಾಡಿದರು. ಅನಿಲ್ ಕುಂಬ್ಳೆ ಪಡೆದ ಪ್ರತಿ ವಿಕೆಟ್ನೊಂದಿಗೆ ಕ್ರೀಡಾಂಗಣದಲ್ಲಿ ಉದ್ವೇಗ ಹೆಚ್ಚಾಗುತ್ತಿತ್ತು. ಬಿದ್ದ ಪ್ರತಿ ವಿಕೆಟ್ ಅನಿಲ್ ಕುಂಬ್ಳೆಯವರ ಪಾಲಾಗುತ್ತಿತ್ತು. ಇವರು ಹತ್ತನೇ ವಿಕೆಟ್ ರೂಪದಲ್ಲಿ ವಕಾರ್ ಯೂನಿಸ್ ರವರನ್ನು ಎಲ್ ಬಿ ಡಬ್ಲ್ಯೂ ಬಲೆಗೆ ಬೀಳಿಸಿದಾಗ ಪ್ರೇಕ್ಷಕರ ಸಂಭ್ರಮಕ್ಕೆ ಪಾರವೇ ಇರಲಿಲ್ಲ. ಇತಿಹಾಸದಲ್ಲಿ ಜಿಮ್ ಲೇಕರ್ ನಂತರ ಈ ಅದ್ಭುತ ಮೈಲಿಗಲ್ಲನ್ನು ಸಾಧನೆ ಮಾಡಿದ ಎರಡನೇ ಬೌಲರ್ ಹಾಗೂ ಭಾರತದ ಮೊದಲ ಸ್ಪಿನ್ನರ್ ಎಂಬ ಹೆಗ್ಗಳಿಕೆ ಅನಿಲ್ ಕುಂಬ್ಳೆ ಅವರು ತಮ್ಮ ಹೆಸರಿನಲ್ಲಿ ಬರೆದುಕೊಂಡರು. ಒಬ್ಬ ಲೆಗ್ ಸ್ಪಿನ್ನರ್ ಆಗಿ ಕ್ರಿಕೆಟ್ ಜಗತ್ತಿಗೆ ಕಾಲಿಟ್ಟ ಅನಿಲ್ ಕುಂಬ್ಳೆ ಭಾರತ ಕ್ರಿಕೆಟ್ ರಂಗದಲ್ಲಿ ಮಹಾನ್ ಆಟಗಾರನಾಗಿ ಬೆಳೆದ ರೀತಿ ಅತ್ಯದ್ಭುತ.
ನೀಡಿದ ಕೊಡುಗೆ ಅವಿಸ್ಮರಣೀಯ. ಕುಂಬ್ಳೆ ಕ್ರಿಕೆಟ್ ಜಗತ್ತಿನ ಸಾರ್ವಕಾಲಿಕ ಶ್ರೇಷ್ಠ ಬೌಲರ್. ಟೆಸ್ಟ್ ಕ್ರಿಕೆಟ್ನಲ್ಲಿ ಗರಿಷ್ಠ ವಿಕೆಟ್ ಪಡೆದ ಭಾರತದ ಮೊದಲ ಬೌಲರ್ ಹಾಗೂ ವಿಶ್ವದ ಮೂರನೇ ಬೌಲರ್ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಭಾರತ ಕ್ರಿಕೆಟ್ಗಾಗಿ ಸದಾ ಸಮರ್ಪಣಾ ಮನೋಭಾವದಿಂದ ಆಡಿದ ಅವರಿಗೆ ದಾಖಲೆಗಳು ನಗಣ್ಯವಾಗಿವೆ. ಏನೇ ಇದ್ದರೂ ತಂಡವನ್ನು ಗೆಲ್ಲಿಸುವುದಷ್ಟೇ ಅವರ ಮುಖ್ಯ ಗುರಿಯಾಗಿತ್ತು. ಇದಕ್ಕೆ ಸಮರ್ಪಕವಾದ ಉದಾಹರಣೆ ಎಂದರೆ ಎರಡ್ ಸಾವಿರದ ಎರಡರಲ್ಲಿ ವೆಸ್ಟ್ ಇಂಡೀಸ್ ವಿರುದ್ಧ ನಡೆದ ಪಂದ್ಯ. ಹೌದು, ಇವರು ತೋರಿದ ಸಾಹಸಮಯ ಮನೋಭಾವ ಅನಿಲ್ ಕುಂಬ್ಳೆ ಅವರು ಬ್ಯಾಟಿಂಗ್ ಸಂದರ್ಭದಲ್ಲಿ ವೆಸ್ಟ್ ಇಂಡೀಸ್ ವೇಗಿ ಮರ್ಗಿನ್ ದಿಲ್ಲಾನ್ ಅವರ ಬೌನ್ಸಿ ಎಸೆತಕ್ಕೆ ಅನಿಲ್ ಕುಂಬ್ಳೆ ಗಲ್ಲಕ್ಕ ಬಡಿದಿತ್ತು. ದವಡೆ ಮೂಳೆ ಮುರಿತಗೊಂಡು ಕುಂಬ್ಳೆ ಮೈದಾನದಿಂದ ರಕ್ತಸ್ರಾವದಿಂದ ಮೈದಾನದಿಂದ ಹೊರನಡೆದರು. ಆದರೂ ಕೂಡ ಬ್ಯಾಂಡೇಜ್ ಕಟ್ಟಿಕೊಂಡೇ ನಂತರ ಬೌಲಿಂಗ್ ನಡೆಸಿದ ಅನಿಲ್ ಕುಂಬ್ಳೆ ಹದಿನಾಲ್ಕು ಓವರ್ ಬೌಲಿಂಗ್ ಮಾಡಿ ಸ್ಟಾರ್ ಬ್ಯಾಟರ್ ಬ್ರಯಾನ್ ಲಾರಾ ಅವರ ವಿಕೆಟ್ ಪಡೆದು ನಂತರ ದೇಶಭಕ್ತಿ ಎಂಬುದನ್ನು ವಿಶ್ವಮಾನ್ಯಕ್ಕೆ ತೋರಿಸಿಕೊಟ್ಟರು. ವಿನಯ ಸಹನೆಯ ಮೂರ್ತಿಯಾಗಿ ಭಾರತೀಯ ಕ್ರಿಕೆಟ್ ಕಂಡ ಅದ್ಭುತ ಪ್ರತಿಭೆಯಾಗಿ ಅನಿಲ್ ಕುಂಬ್ಳೆ ಬೆಳೆದವರು. ಗೆಲುವಿನ ರೂವಾರಿಯಾಗಿ ತಂಡದ ಸಾರಥ್ಯದಲ್ಲಿ ಯಶಸ್ವಿ ಪಡೆದಿದ್ದ ಅನಿಲ್ ಕುಂಬ್ಳೆ ಕೋಚ್ ಆಗಿಯೂ ಕೂಡ ಮಿನುಗಿದ್ದಾರೆ. ಹೌದು, ಎರಡ್ ಸಾವಿರದ ಹದಿನಾರರಲ್ಲಿ ಅನಿಲ್ ಕುಂಬ್ಳೆ ಟೀಂ ಇಂಡಿಯಾದ ಕೋಚ್ ಹುದ್ದೆಯನ್ನು ಅಲಂಕರಿಸಿದರು. ಈ ಅವಧಿಯಲ್ಲಿ ವಿರಾಟ್ ಕೊಹ್ಲಿ ಪಡೆ ಆಡಿದ ಹದಿನೇಳು ಟೆಸ್ಟ್ ಪಂದ್ಯದಲ್ಲಿ ಹನ್ನೆರಡರಲ್ಲಿ ಗೆಲುವು ಸಾಧಿಸಿತ್ತು. ಆದರೆ ಕೋಚ್ ಹಾಗೂ ತಂಡದ ನಾಯಕನ ನಡುವಿನ ಬಿರುಕಿನಿಂದಾಗಿ ಅನಿಲ್ ಕುಂಬ್ಳೆ ಕೋಚ್ ಹುದ್ದೆಗೆ ರಾಜೀನಾಮೆ ನೀಡಬೇಕಾಯಿತು. ಇವರ ಕೋಚ್ ಅವಧಿಯಲ್ಲಿ ಯಶಸ್ಸಿನ ಶಿಖರವೇರಿದ team India I C C Champions Trophy ಪಂದ್ಯಾಟದ final ಪಂದ್ಯದಲ್ಲಿ ಮಾತ್ರ ಎಡವಿತ್ತು. ಪಾಕಿಸ್ತಾನದ ವಿರುದ್ಧ ಫೈನಲ್ ಪಂದ್ಯದಲ್ಲಿ ಟೀಂ ಇಂಡಿಯಾ ಹೀನಾಯವಾಗಿ ಸೋತಿದ್ದು ಅನಿಲ್ ಕುಂಬ್ಳೆ ಅವರನ್ನು ಮುಜುಗರಕ್ಕೆ ಈಡು ಮಾಡಿತ್ತು. ಮಾತ್ರವಲ್ಲ, ಕೊಹ್ಲಿ ಅವರ ಮೊಂಡುತನಕ್ಕೆ ಕುಂಬ್ಳೆ ಪದತ್ಯಾಗ ಮಾಡಬೇಕಾಯಿತು. ಭಾರತೀಯ ಕ್ರಿಕೆಟ್ನ ಅತಿದೊಡ್ಡ ಪಂದ್ಯ ವಿಜೇತ ಅನಿಲ್ ಕುಂಬ್ಳೆ ಅಂತಾರಾಷ್ಟ್ರೀಯ ಕ್ರಿಕೆಟ್ ಬದುಕಿಗೆ ನಿವೃತ್ತಿ ಹೇಳಿ ಸಾಕಷ್ಟು ವರ್ಷಗಳೇ ಕಳೆದಿವೆ. ಆದರೆ ಅವರ ಸಾಧನೆ ದಾಖಲೆಗಳು ಮಾತ್ರ ಯಾವತ್ತಿದ್ರೂ ಅವಿಸ್ಮರಣೀಯ. ಇದಾಗಿತ್ತು ಕುಂಬ್ಳೆ ಬಗೆಗಿನ ಒಂದಿಷ್ಟು ಮಾಹಿತಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.